ಅವರಿಗೆ ಇದು ಒಂದು ಧನ್ಯವಾದಗಳು. ಮತ್ತು ಇಲ್ಲಿ ಅಥಣಿ ಪೊಲೀಸ್ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳು. ಸಾಹೇಬರ ಮುಖಾಂತರ ನಾವು ಗೌರವಾನ್ವಿತ ಮಾನ್ಯ ರಾಜ್ಯಪಾಲರು, ರಾಜಭವನ್ ಬೆಂಗಳೂರಿವರೆಗೆ ಒಂದು ಮನವಿಯನ್ನ ಸಲ್ಲಿಸ್ತೀವಿ. ಈ ಮನವಿಯನ್ನ ಓದ್ತೀನಿ. ಸಮಸ್ತ ಅಥಣಿ ತಾಲೂಕಾ ವಾಲ್ಮೀಕಿ ಜನಾಂಗದವರ ಪರವಾಗಿ. ವಿಷಯ 25ರಂದು ಬೆಳಗಾವಿಯಲ್ಲಿ ನಡೆದ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಯ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಸನ್ಮಾನ್ಯ ರಮೇಶ್ ಕತ್ತಿ ಅವರು ಸಮಸ್ತ ವಾಲ್ಮೀಕಿ ಬೇಡರ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಜಾತಿ ನಿಂದನೆ ಮಾಡಿ ಸಾರ್ವಜನಿಕವಾಗಿ ಅವಮಾನಿಸಿದ ಕಾರಣ ನಮ್ಮ ಸಮುದಾಯವನ್ನು ನಿಂದಿಸುವ ಮತ್ತು ಸಮುದಾಯಗಳನ್ನ, ಜಾತಿಗಳನ್ನ ಎತ್ತಿ ಕಟ್ಟಿ ಸಮಾಜದಲ್ಲಿ ಅಶಾಂತಿ, ಗಲಭೆ ಹುಟ್ಟಿಸುವ ಉದ್ದೇಶದಿಂದ ಇಂತಹ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುತ್ತಾರೆ. ಇದು ನಮ್ಮ ಸಮಾಜಕ್ಕೆ ಶೋಭೆ ತರುವಂತದ್ದಲ್ಲ. ಆದ್ದರಿಂದ ಸದರಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಮತ್ತು ಅಟ್ರಾಸಿಟಿ ಕೇಸನ್ನ ದಾಖಲಿಸಿ ಸಮಾಜದ ಕೀಳುಮಟ್ಟದಾಗಿ ಹೇಳಿಕೆ ನೀಡುವುದನ್ನು ನಿಲ್ಲಿಸುವಂತಾಗಬೇಕು ಮತ್ತು ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅಟ್ರಾಸಿಟಿ ಕೇಸನ್ನ ದಾಖಲಿಸಬೇಕಂತೇಳಿ ಸಮಸ್ತ ಅಥಣಿ ತಾಲೂಕು ವಾಲ್ಮೀಕಿ ಜನಾಂಗದ ಪರವಾಗಿ ಮತ್ತು ಅನ್ಯ ಧರ್ಮದ ನಮ್ಮ ಸಹೋದರರ ಪರವಾಗಿ ನಾನು ಮಾನ್ಯ ತಹಸೀಲ್ದಾರರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀನಿ.
ಸರ, ಸರ್, ಸರ, ಸರ, ಸರ್, ಎಲ್ಲರೂ ಅಲ್ಲೇ. ಸರ್, ಸರ್, ಸರ್,
ಗಲ್ಲು ಶಿಕ್ಷೆ ಕೊಡ್ತೀವಿ. ನಮಸ್ಕಾರ.
ನಮ್ಮ ಮನವಿಯನ್ನು ನಾನು ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರ ಕಳಿಸಿಕೊಡ್ತೀನಿ.
ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಮೇಶ್ ಕತ್ತಿ ಅವರಿಗೆ, ಜಾತಿ ನಿಂದನೆ ಮಾಡಿದ ರಮೇಶ್
ಹೇಳಿಲ್ಲ. ಯಾಕಂದ್ರೆ ಒಂದು ಜಾತಿ ಮೇಲು ಕೀಳು ಅನ್ನೋದು ಜಾತಿ ಆಧಾರದ ಮೇಲೆ ಆಗಲ್ಲ, ಅವನ ವ್ಯಕ್ತಿತ್ವದ ಮೇಲೆ, ಹೃದಯ ವೈಶಾಲ್ಯದಿಂದ ಆ ಜಾತಿ ಮೇಲು ಕೀಳಾಗ್ತದೆ.
ನಮ್ದು ಅಶೋಕ್.
ಸಿದ್ದೇಶ್ವರ ಮಹಾದೇವ ಭಕ್ತಿಯಾದ ಜೀವಂತ ಅತ್ರಿಯ ಪೂರ್ಣಶಂಕರ ದೇವರ ಪಾದಕ್ಕೆ ಹಣಿಮಣಿದು, ಅದೇ ರೀತಿ ಇವತ್ತಿನ ದಿವಸ ರಮೇಶ್ ಕತ್ತಿ ಅವರು ST ಸಮಾಜಕ್ಕೆ ಮಾತಾಡಿದ ವಿಷಯವನ್ನ ಬಹಳ ಖಂಡನೆಯನ್ನ ಮಾಡ್ಕೊಳ್ಳುವಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹೊಸ್ಕೇರಿ ಸಾಹೇಬ್ರ.
ಅದೇ ರೀತಿ FIR 2ರಿಂದ 3 ದಿವಸ ಆದ್ರೂ ಇವತ್ತಿನ ತನಕ ಅರೆಸ್ಟ್ ಮುಂದಿನ ದಿನಮಾನದೊಳಗೆ ಕತ್ತಿ ಮನೆಗೆ ಹೊತ್ತು ತರುವಂತ ವ್ಯವಸ್ಥೆ ಮಾಡ್ಕೊಳ್ಳುವಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ ಬರ್ತೀನಿ.
ಹೊಸ್ಕೇರಿ ಅವ್ರ ಒಳಗೆ ಬರ್ರಿ. ಹೊಸ್ಕೇರಿ ಅವರ.
ಅದೇ ರೀತಿ
ಹೊಸ್ಕೇರಿ ಅವರ.
ಧರ್ಮ ಎಲ್ಲಾ ಸಮಾಜದವರು ಈ ಕಾರ್ಯಕ್ರಮ ಅಂತ ಬೆಂಬಲ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಸಲ್ಲಿಸ್ತಾ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಎಲ್ಲ ಅದೇ ರೀತಿ ಯಾವತ್ತೂ ಎಲ್ಲ ಸಮಾಜದವರು ನಿಮ್ಮ ಆಶೀರ್ವಾದ ಇರಲಿ ಅನ್ನುವಂತ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಹೊಸ್ಕೇರಿ ಅವರ.
ಬ್ಯಾಂಕ್ ಚುನಾವಣೆಯ ಒಂದು ಫಲಿತಾಂಶದ ಒಂದು ಸಂದರ್ಭದಲ್ಲಿ ಒಂದು ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥ ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರ ನಡೆಯನ್ನ ಖಂಡನೆ ಮಾಡೋಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ಲಿಂಗಾಯತ ಸಮಾಜ ಅಂತಂದ್ರೆ ಇದೊಂದು ಯಾವುದೇ ಒಂದು ಜಾತಿ ಅಲ್ಲ. ಇದು ಯಾರು ಎಲ್ಲ ಧರ್ಮದವರನ್ನೇ ಅಪ್ಪಿಕೊಳ್ಳುವಂಥದ್ದು, ಒಪ್ಪಿಕೊಳ್ಳುವಂಥದ್ದು ನಮ್ಮ ಲಿಂಗಾಯತ ಸಮಾಜ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಅನ್ನ ಬಸವಣ್ಣವರು ಹೇಳಿದ, ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನೋ ಹಾಗೆ ನಮ್ಮ ಲಿಂಗಾಯತ ಸಮಾಜ ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಜನಾಂಗದವರನ್ನ ತಮ್ಮವರು ಅಂತ ಬಗೆದು ಇವತ್ತು ನಡ್ಕೊಂಡು ಬಂದಿರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಒಂದು ಜಾತಿಯ ಬಗ್ಗೆ, ಒಂದು ಜನಾಂಗದ ಬಗ್ಗೆ ಅವಹೇಳನಕಾರಿ ಮಾಡಿದ್ದನ್ನು ನಾವು ಖಂಡನೆ ಮಾಡ್ತೇವೆ. ಮುಂದಿನ ದಿನಮಾನದಲ್ಲಿ ಇಂಥ ಘಟನೆಗಳು ಮರುಕಳಿಸದಂತೆ ಇವತ್ತು ಪೊಲೀಸ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಯವರು ಎಚ್ಚರ ವಹಿಸಬೇಕು. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಹೇಳಕ್ ಇಷ್ಟಪಡ್ತೀನಿ ನಾನು ಅಂತಂದ್ರ, ಮೀಸಿ ತಿರುವು ಗಂಡಸು ಒಂದ್ ಅಹಿಂದ ನಾಯಕರು ಇರ್ಬೇಕು. ಬರೇ ಮೀಸಿ ತಿರುವುದ್ರೆ ಗತ್ತಿರಂಗಿಲ್ಲ. ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ರಮೇಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಬ್ಯಾಡ ಸಮಾಜದ ಮುಖಂಡರಿದ್ದಾರೆ. ಅವ್ರು ನೋಡಿ ಮೀಸಿ ತಿರುವು ಕಲೀರಿ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಬೆಕ್ಕಿಗೂ ಕೂಡ ಮೀಸಿ ಇರ್ತದ್ರಿ. ಈ ರೀತಿ ಸಂವಿಧಾನದ.
ನೀವು ಈ ರೀತಿ ಎಲ್ಲಾರ ಮನ್ಯಾಗ ಬೆಕ್ಕುಗಳಿದಾವ, ಎಲ್ಲಾರು ವ್ಯಕ್ತಿಗಳಿಗೆ ಮೀಸಿ ಇರ್ತತಿ. ಆದ್ರೆ ಒಂದು ಅಹಿಂದ ನಾಯಕಾಗಿ ನೀವ್ ಯಾವಾಗ ವರ್ಚಸ್ಸನ್ನ ತೋರಿಸ್ತೀರಿ, ಮೀಸಿ ತಿರುವಂತ ಅವಶ್ಯಕತೆ ಯಾವಾಗ ಅಲ್ಲಿ ಬರಂಗಿಲ್ಲ. ಆದ್ರೆ ಇವತ್ತು ನಿಮ್ ಮೀಸಿಗೆ, ಬೆಕ್ಕಿನ ಮೀಸಿಗೆ ಏನು ಇದು ಇಲ್ಲ ಅಂತ ಹ್ಯಾಂಗ ವ್ಯತ್ಯಾಸ ಏನು, ವ್ಯತ್ಯಾಸ ಇಲ್ಲ ಅಂತ ಹ್ಯಾಂಗ ಇಷ್ಟಪಡ್ತೀರಿ?
ಇರೋದು ಮಾತಾಡ್ತಾನೋ, ಮತ್ತೆ ಇವೇನ ರಾಜಕಾರಣಿ ಅದಾನೋ, ಮತ್ತೆ ಗುಂಡಾವರ್ತಿ ಅದಾನೋ? ಕೊಲ್ಬೇಡ ಅಂದ್ರೆ ಏನ? ಜಗಳ ಹಚ್ಬೇಡ, ಜಗಳ ಹಚ್ಚಿದ ಎಲ್ಲರಿಗೂ. ಕೊಲ್ಬೇಡ ಅಂದ್ರೆ ಏನ? ಎಲ್ಲಾ ಕಡೆ ಮಚ್ಚ ಲಾಂಗ ತಗೊಂಡ್ ತಿರ್ಗಾಡಿದ ಎಲ್ಲಾ ಕಡೆ. ಇದನ್ನೇನ ಸ್ವತಃ ಮಾಡ್ಯಾರ, ನೀವು ಮಾಡ್ಯಾನೋ? ಇವಂಗ ಯಾರು ನಮ್ಮ ಸಮಾಜದ ಬೈ ಅಂತ ಹೇಳಿದ್ದು? ಎಲ್ಲ ಸಮಾಜದ ಜನರು ಇವಂಗ ಓಟ್ ಹಾಕ್ಯಾರ. ಆದ್ರೆ ಟಾರ್ಗೆಟ್ ಮಾಡಿ ವಾಲ್ಮೀಕಿ ಜನಾಂಗದ ಒಂದ ಸಮಾಜದ ವಿರೋಧ ಇವ ಮಾತಾಡ್ಯಾನ, ಒಂದ ಸಮಾಜಕ್ಕೆ ಬೈದಾನ ಇವ. ಈ ಕರ್ನಾಟಕ ರಾಜ್ಯ ಸರ್ಕಾರ ಜೀವಂತ ಇತ್ತಂದ್ರ 24 ಗಂಟೆ ಒಳಗ ಎಲ್ಲಾ ನಾರ್ಮಲ್ ಕೇಸ್ಗಳು ಹೆಂಗ ಕನ್ಸಿಡರ್ ಮಾಡ್ತಾರಲ್ಲ, ಈ ಕೇಸು ಹಂಗ ಕನ್ಸಿಡರ್ ಮಾಡಿ ಇವ್ನ ಅರೆಸ್ಟ್ ಮಾಡ್ಬೇಕು. 24 ಗಂಟೆ ಒಳಗೆ ಇವ ಅರೆಸ್ಟ್ ಆಗ್ಬೇಕು.
ರಾಜು.
ಹಿಂದುಳಿದ ವರ್ಗದ ಹಾಗೂ ಎಲ್ಲಾ ಜನಾಂಗದ ಜನರು ಸೇರಿಕೊಂಡು ರಮೇಶ್ ಕತ್ತಿಯವರು ಮಾತಾಡಿದ್ದನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆ ರಸ್ತಾರೋಕೋ ಕಾರ್ಯಕ್ರಮ ನೇತೃತ್ವ ವಹಿಸಿದಂತಹ ರಮೇಶ್ ಸಿಂಧೆ ಅವರಿಗೆ, ಎಲ್ಲ ನಾಯಕರಿಗೆ ವಂದಿಸಿ, ಇವತ್ತು ರಮೇಶ್ ಕತ್ತಿ ಅವರು ಯಾರಿಗೆ ಮಾತಾಡಿದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಭಾರತ ದೇಶಕ್ಕೆ ಮುಂದಿನ ದಿನಗಳಲ್ಲಿ ಆಗು ಹೋಗುಗಳನ್ನ ರಾಮಾಯಣ ಪರಿಚಯಿಸಿದಂತ ವಾಲ್ಮೀಕಿ ಸಮಾಜದ ಜನಾಂಗಕ್ಕೆ ನೋವು ಮಾಡಿದ್ದಾರೆ. ಅದೇ ರೀತಿ ಸಿಂಧೂರ ಲಕ್ಷ್ಮಣ ಕೈ ಬಲಪಡಿಸಿದಂತ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಅವಮಾನ ಮಾಡಿದ್ದಾರೆ ಹೇಳಿಕೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಅವರ ರೋಷ ಏನಾಗಿತ್ತು ಅಂತಂದ್ರೆ, ಯಾರು ದಲಿತರು ಮುಖ್ಯಮಂತ್ರಿಗಳಾಗಬಾರದು, ಯಾರು ಪರಿಶಿಷ್ಟ ಪಂಗಡದವರು ಮುಖ್ಯಮಂತ್ರಿಗಳಾಗಬಾರದು, ಬೆಳಗಾವಿ ಜಿಲ್ಲೆ ಮಾತ್ರ ಇವತ್ತು ತಮ್ಮ ಹಿಡಿತದಲ್ಲಿರ್ತಕ್ಕಂಥ ಕಾರಣ ಇಟ್ಕೊಂಡು ಇವತ್ತು ಆ ರೀತಿ ಮಾತಾಡಿ ನಾನು ಯಾರಿಗಿಂತ ತಪ್ಪಿಲ್ಲಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲೇ ಇವತ್ತು ಜನರಲ್ನಲ್ಲಿ ಆರಿಸಿ ಬರ್ತಕ್ಕಂಥ ನಾಯಕರು ಯಾರಾಗಿದ್ದಾರೆ ಇದನ್ನ ವಾಲ್ಮೀಕಿ ಸಮಾಜನ ಹೊಂದಿದಂತ ಜಾರಕಿಹೊಳಿ ಕುಟುಂಬದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜನರಲ್ ಆರಿಸಿ ಬರ್ತಾರೆ. ಚಿಕ್ಕೋಡಿ ಲೋಕಸಭೆದೊಳಗ ಪ್ರಿಯಾಂಕ್ ಖರ್ಗೆ ಅವರು ಆರಿಸಿ ಬಂದಿದ್ದರು. ಅದನ್ನ ಸಹಿಸಲಾರದೆ ಇವತ್ತು ಇಂಥ ಒಂದು ಮಾತು ಮಾತಾಡ್ತಾರೆ. ಅದಕ್ಕೆ ದಯವಿಟ್ಟು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಿಂದೂ ವರ್ಗದ ನಾಯಕರಲ್ಲಿ ವಿನಂತಿ ಮಾಡ್ಕೊತೀನಿ, ಇದು ಬರೀ ಮಾತಾಗಿಲ್ಲ. ಬರ್ತಕ್ಕ ದಿನಗಳಲ್ಲಿ ಅಂತ ವ್ಯಕ್ತಿಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ಆಗಿರ್ಬೋದು, ನಿಮ್ಮ ಓಣಿಯಲ್ಲಿ ಆಗಿರ್ಬೋದು, ಬರ್ತಕ್ಕಂಥ ದಿನಗಳಲ್ಲಿ ದೂರ ಇರ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ಇವತ್ತ ಈ ವಾಲ್ಮೀಕಿ.
ಸಮಾಜಕ್ಕೆ.
ಮಹರ್ಷಿ ವಾಲ್ಮೀಕಿಯವರಿಗೆ ತಮ್ಮ ಭಾಷೆಯಲ್ಲಿ ಬ್ಯಾಡ ಸಮಾಜ ಅಂತ ಭೇದಂತ ಉಮೇಶ್ ಕತ್ತಿ ವಿರುದ್ಧ ನಮ್ಮ ಅಥಣಿಯಲ್ಲಿ ಎಲ್ಲ ಸಂಘಟನೆದವರು ಮತ್ತು ಎಲ್ಲ ಜಾತಿಯವರು ಸರ್ವಾತೀತ ಜಾತ್ಯತೀತವಾಗಿ ಉಗ್ರವಾದ ಹೋರಾಟ ಮಾಡುತ್ತಿದ್ದೇವೆ. ರಮೇಶ್ ಕತ್ತಿ ಅವರೇ, ಒಂದು ಮಾತು ತಾವು ತಿಳ್ಕೊಳ್ಬೇಕು. ಯಾಕಂದರೆ ರಾಮಾಯಣ, ಮಹಾಭಾರತ, ಸಂವಿಧಾನ ಬರೆದವರು ನಾವು. ರಾಮಾಯಣ, ಮಹಾಭಾರತ, ಸಂವಿಧಾನ ಬರೆದವರು ನಾವು. ಬೇಡರ ಸಮಾಜ ಅವಾಗಿನ ಕಾಲದಲ್ಲಿ ಎಷ್ಟು ಜಾಣರಿದ್ದರಂದ್ರೆ ರಾಮಾಯಣ ಬರೆದಿದ್ದಾರೆ ವಾಲ್ಮೀಕಿ ಅವರು, ತಾವು ತಿಳ್ಕೋಬೇಕು. ಇವಾಗ ಆ ಜಾತಿ, ಈ ಜಾತಿ, ಆ ಜಾತಿ, ಈ ಜಾತಿ ಅಂತ ತಾವು ಮಾತಾಡ್ತಾ ಇದ್ದೀರಿ. ತಾವು ಯಾವ ಉಚ್ಚ ಜಾತಿಯಲ್ಲಿದ್ದೀರಿ? ನಮ್ಮಲ್ಲಿ ರಾಮಾಯಣ ಬರೆದಿದ್ದಾರೆ, ಮಹಾಭಾರತ ಬರೆದಿದ್ದಾರೆ, ಸಂವಿಧಾನ ಬರೆದಿದ್ದಾರೆ. ತಮಗೆ ಅಷ್ಟು ಬುದ್ಧಿ ಇಲ್ವಾ ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರೇ? ದಯಮಾಡಿ ಇನ್ನೊಂದು ಸಲ ನಮ್ಮ ಜಾತಿ ದಲಿತರಿಗೆ ಆಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಯಾರೇ ಆಗಲಿ ಮಾತಾಡಿದರೆ ಇನ್ನು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ದಯಮಾಡಿ ಪೊಲೀಸರು ದಯಮಾಡಿ ಅವ್ರನ್ನ ಬಂಧಿಸಬೇಕು. ಬಂಧಿಸದೇ ಇದ್ದರೆ ನಾವು ಮತ್ತೊಮ್ಮೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಈ ಸಭೆಯಿಂದ ಕರೆ ನೀಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಭು.
ಮುಖಂಡರಿಗೂ ನಮಸ್ಕರಿಸಿ, ಈಗಾಗಲೇ ಬೆಳಗಾವಿ ಜಿಲ್ಲೆಯ ರಾಜಕಾರಣ, ಬೆಳಗಾವಿ ಜಿಲ್ಲೆಯ ವಾತಾವರಣ ಕಳೆದ 2-3 ತಿಂಗಳಿಂದ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಒಂದೆರಡು ಕುಟುಂಬಗಳು ಜಿಲ್ಲೆಯಲ್ಲಿ ಮುಖ್ಯವಾಗಿ ಹಿಂದುಳಿದ ವರ್ಗಗಳನ್ನ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನಾಯಕರುಗಳನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಜಾತಿ ಹೆಸರಿನಿಂದ ಹೀಯಾಳಿಸ್ತಕ್ಕಂಥದ್ದು, ಮೀಸೆಯನ್ನ ತಿರುತಕ್ಕಂಥದ್ದು, ತೋಳ್ಬಲವನ್ನ ಪ್ರದರ್ಶನ ಮಾಡತಕ್ಕಂಥದ್ದು, ಎಲ್ಲದಕ್ಕಿಂತ ಮುಖ್ಯವಾಗಿ ಜಾತಿಯನ್ನ ಹೆಸರು ಹೇಳಿಕೊಂಡು ಅಶ್ಲೀಲವಾಗಿ ಮಾತನಾಡ್ತಕ್ಕಂಥದ್ದನ್ನ ಬಹಿರಂಗವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ಯಾರು ಹೇಳಿದ್ರು ಉಮೇಶ್ ಕತ್ತಿ ಅವರು ಬಹಳ ಒಳ್ಳೆಯವರು ಅಂತ ಹೇಳಿ, ಆದ್ರೆ ಹುಕ್ಕೇರಿ ಒಳಗೆ ಅವರು ಸಹಿತ ಹೊಲೆಯ ಸಮಾಜದ ಬಗ್ಗೆ ಹೊಲೆಯರು ಗೊತ್ತಿಲ್ಲ ಅಂತಕ್ಕಂಥದ್ದು ಮಾತಾಡಿದಾಗ ನಮ್ಮ ಸಮಾಜ ಅವಾಗ ಉತ್ತರ ಕೊಟ್ಟಿತ್ತಲ್ಲಿ ಹುಕ್ಕೇರಿ ಒಳಗ. ಅಥಣಿ ಒಳಗೂ ನಾವು ಬಂದ್ ಮಾಡಿದ್ದೀವಿ. ಆ ಕುಟುಂಬದ ನಡವಳಿಕೆ ಒಳಗ, ರಕ್ತದೊಳಗ ಯಾರು ಕೆಳಜಾತಿ ಅಂತ ಹೇಳಿ ಅನ್ಕೊಂಡಿದಾರೋ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಬಗ್ಗೆ ಪೂರ್ವಾಗ್ರಹ ಪೀಡಿತರಾಗಿರ್ತಕ್ಕಂಥದ್ದು ನಾವು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ. ಅವ್ರು ಹೇಳ್ತಾರೆ ನಾವೆಲ್ಲ ಒಂದೇ ಸಮಾಜದವ್ರು, ಅರಸು ಒಂದೇ ಸಮಾಜ. ಆದ್ರೆ ಜಾರಕಿಹೊಳಿ ಕುಟುಂಬ ನಮ್ಮ ಸಂಘ ವಕೀಲರು ಹೇಳಿದಂಗ ಅತಿ ಹೆಚ್ಚು ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿಗೆ ಲಿಂಗಾಯತ ಸಮಾಜದ ಮುಖಂಡರನ್ನ ಆಯ್ಕೆ ಮಾಡಿಕೊಂಡು ಲಿಂಗಾಯತ ಸಮಾಜದ ಮುಖಂಡರಿಗೆ ಅಧಿಕಾರಗಳನ್ನ ಯಾರಾದ್ರೂ ಈ ಜಿಲ್ಲೆಯಲ್ಲಿ ಕೊಟ್ಟಿದ್ರೆ ಅದು ಜಾರಕಿಹೊಳಿ ಕುಟುಂಬ ಮಾಡ್ತಕ್ಕಂಥದ್ದನ್ನ ಲಿಂಗಾಯತ ಸಮಾಜ ಸೇರಿದಂತೆ ಯಾವುದೇ ಸಮಾಜ ಮರೀಲಿಕ್ಕೆ ಹೋಗಬಾರ್ದು.
ಅದಕ್ಕಾಗಿ ಇವತ್ತು ರಮೇಶ್ ಕತ್ತಿ ಅವರ ಏನ ಜಾತಿ ಆಧಾರಿತವಾಗಿ ಮಾತಾಡಿದಾರೆ, ಜಾತಿಯನ್ನ ನಿಂದನೆ ಮಾಡ್ತಕ್ಕಂಥದ್ದು ಮಾಡಿದಾರೆ. ಇದನ್ನ ನಾವು ಕಠೋರವಾದಂತಹ ಶಬ್ದಗಳಲ್ಲಿ ಖಂಡಿಸ್ತೀವಿ. ಈಗಾಗಲೇ ರಾಜ್ಯದ ಅನೇಕ ಭಾಗಗಳಲ್ಲಿ ಅವರ ಮೇಲೆ ಎಫ್ಐಆರ್ ಆಗಿದೆ. ಈ ಎಫ್ಐಆರ್ ಇಟ್ಕೊಂಡ ರಾಜ್ಯದಲ್ಲಿ ಘರ್ಷಣೆಗಳಾಗೋದಕ್ಕಿಂತ ಮುಂಚೆ, ಉಗ್ರವಾಗಿರ್ತಕ್ಕಂಥ ಹೋರಾಟಗಳಾಗೋದಕ್ಕಿಂತ ಮುಂಚೆ ಆ ಆರೋಪಿಯಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮೆಲ್ಲರ ಪರವಾಗಿ ಕೇಳಿಕೊಂಡು.
ಮಾತು ಹೇಳ್ರೆ ಅತಿಶಯೋಕ್ತಿ ಆಗಲಾರ. ರಮೇಶ್ ಕತ್ತಿ ನಡೆ ಎಲ್ಲಾ ಲಿಂಗಾಯತರ ನಡೆ ಅಲ್ಲ ಸತ್ಯಪಣ್ಣ. ಎಲ್ಲಾ ಲಿಂಗಾಯತರಿಗೆ ಪ್ರಿಯರಾದವರು, ಬೇಡ ಜನಾಂಗದವರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಅದರ ನಾಯಕರಾದಂತಹ ಸಮಸ್ತ ಜಾರಕಿಹೊಳಿ ಕುಟುಂಬದವರು. ಅದಕ್ಕ ಈ ಡಿಸಿಸಿ ಬ್ಯಾಂಕ್ ಒಳಗ 10 ಜನರು ಲಿಂಗಾಯತರನ್ನ ಜಾರಕಿಹೊಳಿ ಅವರ ಬೆಂಬಲಿತರಿಂದ ನಿರ್ದೇಶಕರಾಗ್ಯಾರ ಅಂತ ಹೇಳಿ ಬಹಳ ಗಂಟಾಪಟ್ಟಿಯಾಗಿ ಹೇಳ್ತೀನಿ. ಯಾವತ್ತು ಲಿಂಗಾಯತರು 5 ವರ್ಗಗಳೊಳಗ ಅದಾರ. ಆ ಎಲ್ಲಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಜೊತೆ ಬಸವ ತತ್ವ ಆಧಾರದ ಮೇಲೆ ಲಿಂಗಾಯತರದಾರ. ಅದನ್ನು ಬೇರ್ಪಡಿಸ್ಲಕ್ಕ ಇಂಥ ಕ್ರಿಮಿನಲ್ ಬುದ್ಧಿ ರಮೇಶ್ ಕತ್ತಿ ಅಂತ ಅವರಿಗೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ನಾನು ನಿಮಗೆ ಹೇಳಿಕ್ಕೆ ಬಯಸ್ತೀನಿ. ರಮೇಶ್ ಕತ್ತಿ ಅವರು ಒಬ್ಬ ಜವಾಬ್ದಾರಿ ಸ್ಥಾನದೊಳಗೆ 75 ವರ್ಷ ಇವತ್ತು ಸ್ವತಂತ್ರ ಸಿಕ್ಕಿದೆ. ಅಂತದ್ರೊಳಗ ಈ ದೇಶದೊಳಗ ಒಂದು ವರ್ಗ ಸಂವಿಧಾನ ಒಪ್ಪಂಗಿಲ್ಲ, ರಾಷ್ಟ್ರಗೀತೆ ಒಪ್ಪಂಗಿಲ್ಲ, ರಾಷ್ಟ್ರಧ್ವಜ ಒಪ್ಪಂಗಿಲ್ಲ ಅಂತ ಹೇಳಿ ಅಟ್ಟಹಾಸ ಮೆರಿತೀರಿ. ಅಂತದ್ರೊಳಗೆ ಇವರ ಜಾತಿ ನಿಂದನೆ ಅಂತ ಮಾತು ಮಾತಾಡ್ತಂದ್ರ ಇದನ್ನ ಉಗ್ರ ಶಬ್ದದಿಂದ ನಾನು ಖಂಡಿಸ್ತೀನಿ, ಇದನ್ನ ಉಗ್ರ ಶಬ್ದದಿಂದ ಖಂಡಿಸ್ತೀನಿ. ದಯಮಾಡಿ ಪೊಲೀಸ್ ಇಲಾಖೆಯವರು, ಪೊಲೀಸ್ ಅಧಿಕಾರಿಗಳು ಇದನ್ನು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿ ಇಂಥ ಒಬ್ಬ ಸಮಾಜ ಘಾತಕ ಶಕ್ತಿಗಳಿಗೆ ನೀವು ಶಿಕ್ಷೆ ಮಾಡಿದ್ರೆ ಯಾರೂ ಮುಂದೆ ಧೈರ್ಯ ಮಾಡೋದಿಲ್ಲ. ಸಮ ಸಮಾನ ನಿರ್ಮಾಣ ಮಾಡಕ ನಿಮ್ಮದ ಈ ದೊಡ್ಡ ಕರ್ತವ್ಯ ನೀವು ನಿಭಾಯಿಸಿದಂಗ ಆಗ್ತೈತಿ ಅನ್ನುವಂತ ಮಾತೇಳಿ ಇನ್ನೂ ಬಹಳಷ್ಟು ಜನ ಮುಖಂಡರು ಮಾತಾಡೋರು. ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಇವತ್ತು
ಎಣಿಕೆಯ ಪ್ರಕ್ರಿಯೆ ನಡೆದ ಸಂದರ್ಭದಲ್ಲಿ ನಮ್ಮ ಚಿಕ್ಕೋಡಿ ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ದ ಅಧ್ಯಕ್ಷರಾದಂತಹ ರಮೇಶ್ ಕತ್ತಿ ಅವರು ತಮ್ಮ ನಾಲಿಗೆ ಹರಿಬಿಡುವುದರ ಮೂಲಕ ಈ ನಾಡಿನ ಪವಿತ್ರ
ನಮ್ಮ ನ್ಯಾಯವಾದಿಗಳಾಗಿರ್ತಕ್ಕಂಥ ಸಂಘ ವಕೀಲರು ಮಾತಾಡ್ಕೊತಾ ಇದ್ದೀವಿ.
ಪ್ರಪ್ರಥಮವಾಗಿ
ದಿನಮಾನದಲ್ಲಿ ಇವರ ರಾಜಕೀಯ ಅಧಪತನ ಹಾದಿ ಇರ್ತಕ್ಕಂಥ ಸಂದರ್ಭದೊಳಗೆ ಹಿಂಗೆ ಜಾತಿ ಜಾತಿಗಳ ಒಕ್ಕಲಿಸಿ ಜಾತಿಗಳ ಹೀನಾಯವಾಗಿ ಟೀಕಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಬರುವಂತ ಜನಾಂಗಗಳು 575% ಬಹುಶಃ ನಿಮ್ಮ ಕ್ಷೇತ್ರದಲ್ಲಿ 1,60,000ಕ್ಕಿಂತ ಹೆಚ್ಚು 5 ಜಿಲ್ಲೆ ಅಖಂಡ ಬೆಳಗಾವಿ ಜಿಲ್ಲೆ ಘೋಷಣೆ ನಡೆದ ನಾವು ಎಲ್ಲ ಎಚ್ಚೆತ್ತುಕೊಂಡು ಬರುವಂತ ದಿನಮಾನದೊಳಗೆ ರಾಜಕೀಯ ಅಧಿಕಾರಕ್ಕೆ ದಾಪುಗಾಲು ಅಂತಕ್ಕಂಥ ಮಾತನ್ನ ಇನ್ನೊಂದು ಹೇಳಿದ್ರೆ ಅವರಿಗೆ ಎಲ್ಲರೂ ಯಾರು ಸಂಬಂಧಪ್ಪ ರಮೇಶ್.
ವಾಲ್ಮೀಕಿ ಸಮುದಾಯದವರಿಗೆ ಅವಮಾನ ಮಾಡಿದಂತಾಗಿದೆ. ಈ ಕುರಿತು ರಾಜ್ಯ ಸರ್ಕಾರ ಗಂಭೀರವಾಗಿ ಇದನ್ನ ಗೃಹ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅವ್ರ ಮೇಲೆ ಒಂದು ಜಾತಿ ನಿಂದನೆ ಕೇಸ್ ದಾಖಲು ಮಾಡಿ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು. ಒಂದು ವೇಳೆ ಅವ್ರು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ನಮ್ಮ ಸಮಾಜದ ಪ್ರಮುಖರ ಜೊತೆ ಚರ್ಚೆ ಮಾಡಿ ಇಡೀ ರಾಜ್ಯಾದ್ಯಂತ ಬೆಂಗಳೂರು ಇರ್ಬೋದು, ರಾಜ್ಯದ ಎಲ್ಲೇ ಜಿಲ್ಲೆಗಳು ಇರ್ಬೋದು, ಅವ್ರನ್ನ ಪ್ರೊಟೆಕ್ಟ್ ಮಾಡೋದ್ರ ಮುಖಾಂತರ, ಅವ್ರ ಗೆರಾವ್ ಹಾಕೋದ್ರ ಮುಖಾಂತರ ಅವ್ರನ್ನ ನಾವು ಉಗ್ರವಾದ ಒಂದು ಹೋರಾಟ ಮಾಡ್ತೀವಿ ಅಂತೇಳಿ ನಾವು ತಮ್ಮ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಆಗ್ರಹಿಸ್ತೀವಿ.
Okay sir, thank you.
ಪ್ರತಿಭಟನೆಯನ್ನು ಮಾಡಿದ್ದೇವೆ. ಈಗ ಸುಮಾರು 68 FIR ಆದ್ರೂ ಇನ್ನೂ ಅರೆಸ್ಟ್ ಮಾಡಿಲ್ಲ. ಬೇಗನೆ ಅವನನ್ನು ಅರೆಸ್ಟ್ ಮಾಡಿ ಹಾಕಬೇಕು. ಇಲ್ಲವಾದರೆ ಉಗ್ರ ಹೋರಾಟವನ್ನು ನಮ್ಮ ಇಡೀ ಕರ್ನಾಟಕದಾದ್ಯಂತ ಮಾಡ್ತೀವಿ. ದಯಮಾಡಿ ಎಲ್ಲ ನಮ್ಮ ಸಮುದಾಯದವರು ಒಂದಾಗಿ ಬೆಂಗಳೂರು ಚಲೋ ಅನ್ಬೇಕು ವಿಧಾನಸಭೆಗೆ. ಬ್ಯಾಡ್ರಿ ಜಾತಿ ಅಂತಂದ್ರೆ ಏನಂತ ತಿಳ್ಕೊಂಡಿದ್ದಾನೆ ಇವನು ಕತ್ತಿಯವರು? ಏನು ಕತ್ತಿಯೋ ಏನು ನೀವು ಕತ್ತಿನೋ? ಅದಕ್ಕಾಗಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ಅವನು ಬಂಧಿಸಬೇಕು. ಸ್ಪಷ್ಟವಾಗಿ ಬಂಧಿಸದಿದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ.
ಬಂಧನ ಮಾಡ್ಲಿಕ್ಕಂದ್ರೆ ಯಾವ ರೀತಿ ಇರುತ್ತೆ ನಿಮ್ಮ ಹೋರಾಟ ಅಂತ?
ಇನ್ನೂ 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 ಹೆಚ್ಚಿನ ಕ್ರಾಂತಿ ಇದರೊಳಗೆ ನಾವು ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ಅಂತ ಸ್ಪಷ್ಟವಾಗಿ ಅವರಲ್ಲಿ ಇದೆ, ವಿಡಿಯೋದಲ್ಲಿ ಇದೆ, ನೀವು
ಬೇಡ್ರು ಬೇಡ್ರು ಡಾಲ್ಬಿ ಹಚ್ಚೋದು.
ಏ, ಇಲ್ಲ ಇಲ್ಲ, ಅವ್ರು ಬೀದಿದ್ ನಿಜ ಇದೆ, ನೋಡಿದಿರಿ ನೀವು, ಅದ್ರ ವಿಡಿಯೋ ಇದೆ ಅಲ್ವಾ ಅದು?
ಮತ್ತೆ ಅರೆಸ್ಟ್ ಯಾಕೆ ಮಾಡಿಲ್ರಿ ಏನು?
ಅದೇ ಯಾರು ನಮಗೂ ಇನ್ನು
ಮಿನಿಸ್ಟರು ನಿಮ್ಮವರು ಅದಾರು, ಎಲ್ಲ ಇದನ್ನಿತ್ತು ಎಲ್ಲ ಇದು ಯಾಕೆ ಅರೆಸ್ಟ್ ಆಗ್ತಾ ಇಲ್ಲ?
ಅವ್ರ ಅರೆಸ್ಟ್ ಯಾಕೆ ಮಾಡೋರು ಗೊತ್ತಾಗುತ್ತು. ಇನ್ನು ಉಗ್ರವಾದ ಹೋರಾಟ ಮಾಡಂತ ಗೊತ್ತಾಗುತ್ತೆ ಅವ್ರಿಗೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀಶೈಲ್ ಗಸ್ತಿ.
Thank you sir.